ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಪ್ರಿಯ ಸ್ನೇಹಿತರೆ, ಪ್ರವಾದಿಯ ಮಸೀದಿಯಲ್ಲಿ ಒಂದು ಮಯ್ಯಿತ್ ನಮಾಜ್ ಸಮಯದಲ್ಲಿ ಆಕಾಶದಲ್ಲಿ ಅಸಾಧಾರಣವಾಗಿ ಒಂದು ಹಾರುವ ಕುದುರೆ ಕಾಣಿಸಿಕೊಂಡಿತು ಮತ್ತು ನಂತರ ಒಂದು ಅದ್ಭುತ ಸಂಭವಿಸಿತು. ಅಲ್ಲಾಹು ಅಕ್ಬರ್. ಪ್ರಿಯ ಸ್ನೇಹಿತರೆ, ಪ್ರವಾದಿ ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಗ್ರಹೀತ ಕಬ್ರಿರುವ ಸ್ಥಳವೇ ಮದೀನದಲ್ಲಿರುವ ಪ್ರವಾದಿಯ ಮಸೀದಿ ಮಸ್ಜಿದುನ್ ನಬವಿ. ಅಲ್ಲಿಂದ ಒಂದು ಮಯ್ಯಿತ್ತನ್ನು ತೆಗೆದುಕೊಂಡು ಹೋಗುವಾಗ ಆಶ್ಚರ್ಯಕರವಾದ ಒಂದು ಅದ್ಭುತ ಸಂಭವಿಸಿತು. ಅದನ್ನು ನೋಡಿದ ಎಲ್ಲರೂ ಅಲ್ಲಾಹು ಅಕ್ಬರ್ ಎಂದು ಕೂಗಿದರು. ಆ ದೃಶ್ಯ ಎಲ್ಲರಿಗೂ ಒಂದು ಪಾಠವಾಯಿತು. ಈ ಘಟನೆಯ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಲು ವಿಡಿಯೋದ ಕೊನೆಯವರೆಗೆ ನಮ್ಮೊಂದಿಗೆ ಇರಿ. ಪ್ರವಾದಿಯ ಮಸೀದಿ ಜಗತ್ತಿನ ಅತಿದೊಡ್ಡ ಮಸೀದಿಗಳಲ್ಲಿ ಒಂದು. ಇಸ್ಲಾಂನಲ್ಲಿ ಎರಡನೇ ಪವಿತ್ರ ಸ್ಥಳವೂ ಇದೆ. ಮುಸ್ಲಿಮರ ಅತ್ಯಂತ ಪವಿತ್ರ ಸ್ಥಳವಾದ ಮಕ್ಕಾದ ಮಸ್ಜಿದುಲ್ ಹರಾಮ್ ಮೊದಲನೆಯದು. ಜೆರುಸಲೇಂನ ಮಸ್ಜಿದುಲ್ ಅಕ್ಸಾವು ಇಸ್ಲಾಂನಲ್ಲಿ ಒಂದು ಪವಿತ್ರ ಸ್ಥಳ. ಸೌದಿ ಅರೇಬಿಯಾದ ಮದೀನದಲ್ಲಿದೆ ಪ್ರವಾದಿಯ ಮಸೀದಿ. 1994ರಲ್ಲಿ ಮಸೀದಿಯ ಅತಿ ದೊಡ್ಡ ವಿಸ್ತರಣೆ ನಡೆಯಿತು. ಮಸೀದಿಯ ಪೂರ್ವ ಮೂಲೆಯಲ್ಲಿರುವ ಪ್ರವಾದಿಯ ಕಬ್ರು ಸುತ್ತಲಿನ ಸ್ಥಳವಾಗಿ ಇದು ಈಗ ತಿಳಿದುವಿದೆ. ಅಬೂಬಕ್ರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹು, ಉಮರ್ ಇಬ್ನುಲ್ ಖತ್ತಾಬ್ ರಲಿಯಲ್ಲಾಹು ಅನ್ಹು ಇವರ ಕಬ್ರುಗಳು ಇಲ್ಲೇ ಇವೆ. ಈ ಕಬ್ರುಗಳ ಮೇಲೆ ನಿರ್ಮಿಸಲಾದ ಹಸಿರು ಗುಂಬಜ್ ಮಸ್ಜಿದುನ್ ನಬವಿಯ ಅತ್ಯಂತ ಪ್ರಮುಖ ಲಕ್ಷಣಗಳಲ್ಲಿ ಒಂದು. ಕಾಬಾವನ್ನು ಭೇಟಿಯಾಗುವ ಯಾರು ಉಮ್ರಾ ಅಥವಾ ಹಜ್ ನೆರವೇರಿಸಿದ ನಂತರ ಮದೀನಕ್ಕೆ ಬಂದು ಪ್ರವಾದಿಯ ಕಬ್ರು ಭೇಟಿಯಾಗಬೇಕು. ಮದೀನದಲ್ಲಿ ಸಾಯುವವರು ಬಹಳ ವಿಶೇಷವಾದವರೆಂದು ಪರಿಗಣಿಸಲಾಗುತ್ತದೆ. ಅವರ ಮೈಯಿತ್ತನ್ನು ಬಹಳ ಗೌರವದಿಂದ ಸಂಸ್ಕರಿಸಿ ಜನ್ನತುಲ್ ಬಕೀರ್ಲಿ ಹೂತು ಹಾಕಲಾಗುತ್ತದೆ. ಉಮ್ರಾಕ್ಕಾಗಿ ಮದೀನಾ ಭೇಟಿಯಾಗುವಾಗ ತಾವು ಹಿಂತಿರುಗಬಾರದು ಮತ್ತು ಅಲ್ಲೇ ಹೂತು ಹಾಕಲ್ಪಡಬೇಕು ಎಂದು ಅನೇಕ ಮುಸ್ಲಿಮರು ಬಯಸುತ್ತಾರೆ. ಆದರೂ ಹಜ್ ಅಥವಾ ಉಮ್ರಾ ನೆರವೇರಿಸಿ ಸುರಕ್ಷಿತವಾಗಿ ಹಿಂತಿರುಗುವವರೂ ಇದ್ದಾರೆ. ಮದೀನಾ ಮತ್ತು ಕಾಬಾಕ್ಕೆ ಹೋಗಿ ಅಲ್ಲಾಹನ ಕರೆಗೆ ಉತ್ತರಿಸಿ ಅಲ್ಲೇ ಅಂತಿಮ ವಿಶ್ರಾಂತಿ ಪಡೆಯುವುದು ಒಂದು ಅನುಗ್ರಹವೆಂದು ಪರಿಗಣಿಸಲಾಗುತ್ತದೆ. ಅಂತಹವನು ಉಮ್ರಾ ನೆರವೇರಿಸಲು ಬಹಳ ಕಾಲದಿಂದ ಬಯಸಿದ್ದ ಒಬ್ಬರು ಅನೇಕ ಅಡೆತಡೆಗಳನ್ನು ಎದುರಿಸಿದರೂ ಕೊನೆಗೆ ಕಾಬಾಕ್ಕೆ ಪ್ರಯಾಣ ಬೆಳೆಸಿದರು. ಅವರು ಶ್ರೀಮಂತರಾಗಿದ್ದರೂ ಪ್ರಯಾಣವನ್ನು ತಡೆಯುವ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗಿತ್ತು. ಈ ಬಾರಿ ಕಾಬಾ ಭೇಟಿಯಾಗಿ ನಂತರ ಮದೀನಕ್ಕೆ ಹೋಗಿ ಪ್ರವಾದಿಯ ಕಬ್ರು ಭೇಟಿಯಾಗುವುದೆಂದು ದೃಢ ನಿರ್ಧಾರ ಮಾಡಿದ್ದರು. ಬಹಳ ಪ್ರಯತ್ನಗಳ ನಂತರ ಅವರು ಸೌದಿ ಅರೇಬಿಯಾಕ್ಕೆ ಬಂದರು. ಮೊದಲು ಕಾಬಾ ಭೇಟಿಯಾಗಿ ಅಲ್ಲಿ ಅವರು ಕಣ್ಣೀರು ಹಾಕಿದರು. ಅಲ್ಲಿಗೆ ಬಂದ ಅನೇಕ ಮುಸ್ಲಿಮರು ಭಾವುಕರಾಗುವುದು ಸುತ್ತಲಿನವರಿಗೆ ತಿಳಿದಿದ್ದು ಅವರು ಭಿನ್ನವರಾಗಿರಲಿಲ್ಲ. ಅವರು ಬಹಳ ಗಮನದಿಂದ ಮತ್ತು ಭಕ್ತಿಯಿಂದ ಉಮ್ರಾ ನೆರವೇರಿಸಿದರು, ತಮ್ಮ ಪಾಪಗಳಿಗೆ ಕ್ಷಮೆ ಬೇಡಿದರು.
ಉಮ್ರಾ ಮುಗಿದ ನಂತರ ಅವರು ಅತ್ಯಂತ ಸಂತೋಷದಿಂದ ಮದೀನಕ್ಕೆ ಹೊರಟರು. ಜೀವನದ ಎಲ್ಲಾ ಸಂತೋಷವೂ ತನಗೆ ದೊರಕಿದಂತೆ ಅವರಿಗೆ ಭಾಸವಾಯಿತು.
ಪ್ರವಾದಿಯ ಕಬ್ರು ಬಳಿ ಹೋಗಿ ಅವರು ಅಲ್ಲಿನ ಚಿನ್ನದ ಗ್ರಿಲ್ಗಳನ್ನು ಹಿಡಿದುಕೊಂಡು ಅಳುತ್ತಿದ್ದರು. ಅವರ ಕಣ್ಣೀರನ್ನು ತಡೆಯಲಾಗಲಿಲ್ಲ. ಸಾಮಾನ್ಯವಾಗಿ ಜನರನ್ನು ಹೆಚ್ಚು ಸಮಯ ನಿಲ್ಲಲು ಅನುಮತಿಸದ ಅನೇಕ ಕಾವಲುಗಾರರು ಇದ್ದರೂ ಅವರ ಸ್ಥಿತಿ ಬಹಳ ದಯನೀಯವಾಗಿದ್ದ ಕಾರಣ ಯಾರೂ ಅವರನ್ನು ಸಮೀಪಿಸಲಾಗಲಿಲ್ಲ. ಅವರು ನೆಲಕ್ಕೆ ಬಿದ್ದರು. ಕಾವಲುಗಾರರು ನೀರು ಕೊಟ್ಟು ಎಬ್ಬಿಸಲು ಪ್ರಯತ್ನಿಸಿದರೂ ಅವರು ಪ್ರಜ್ಞೆಹೀನ ಸ್ಥಿತಿಯಲ್ಲಿ ಬಹಳ ಕಡಿಮೆ ಉಸಿರಾಟದೊಂದಿಗೆ ಮುಂದುವರಿದರು. ಆತಂಕಗೊಂಡ ಜನರು ಅವರನ್ನು ತಕ್ಷಣ ಆಸ್ಪತ್ರೆಗೆ ಕೊಂಡೊಯ್ದರು. ಆಸ್ಪತ್ರೆ ಅಧಿಕಾರಿಗಳು ತಿಳಿಸಿದ್ದು, ಅವರಿಗೆ ಬಹಳ ಕಡಿಮೆ ಸಮಯ ಮಾತ್ರ ಉಳಿದಿದೆ ಎಂದು ಕುಟುಂಬಕ್ಕೆ ತಕ್ಷಣ ತಿಳಿಸಬೇಕೆಂದು. ಆದರೆ ಅವರು ಟ್ರಾವೆಲ್ ಏಜೆಂಟ್ನೊಂದಿಗೆ ಪ್ರಯಾಣಿಸಿದ್ದರಿಂದ ಕುಟುಂಬದಿಂದ ಯಾರೂ ಜೊತೆಯಲ್ಲಿರಲಿಲ್ಲ. ಟ್ರಾವೆಲ್ ಏಜೆಂಟನ್ನು ಸಂಪರ್ಕಿಸಿ ಸ್ಥಿತಿಗತಿಗಳನ್ನು ತಿಳಿಸಲಾಯಿತು. ಏಜೆಂಟ್ ಈ ಸಂದೇಶವನ್ನು ಆ ವ್ಯಕ್ತಿಯ ಕುಟುಂಬಕ್ಕೆ ತಲುಪಿಸಿದರು. ಅವರು ಮದೀನದಲ್ಲೇ ಹೂತು ಹಾಕಲ್ಪಡಬೇಕೆಂದು ಕುಟುಂಬ ಬಯಸಿತು. ಕಾಬಾ ಭೇಟಿಯ ನಂತರ ಮದೀನದಲ್ಲಿ ಸಾಯಬೇಕೆಂದು ಅವರು ಪ್ರತಿದಿನ ಪ್ರಾರ್ಥಿಸುತ್ತಿದ್ದ ಕಾರಣ ಅಲ್ಲೇ ಹೂತು ಹಾಕುವುದು ಕುಟುಂಬದ ಬಯಕೆಯೂ ಆಯಿತು. ಅವರನ್ನು ಜನ್ನತುಲ್ ಬಕೀಯಲ್ಲಿ ಹೂತು ಹಾಕಲು ಅನುಮತಿ ದೊರಕಿತು ಮತ್ತು ಅದಕ್ಕೆ ಏರ್ಪಾಡುಗಳು ಮಾಡಲಾಯಿತು. ಶೀಘ್ರದಲ್ಲೇ ಅವರಿಗೆ ಪ್ರಜ್ಞೆ ಕಳೆದುಕೊಂಡು ಅವರು ಮರಣ ಹೊಂದಿದರು. ತೀವ್ರ ಮರಣಕ್ಕೆ ಯಾವುದೇ ರೋಗವೂ ಅವರಿಗೆ ಇರಲಿಲ್ಲ ಎಂಬುದರಿಂದ ವೈದ್ಯರು ಆಶ್ಚರ್ಯಪಟ್ಟರು. ಈ ಘಟನೆ ಎಲ್ಲರನ್ನೂ ಆಘಾತಕ್ಕೊಳಗಾಗಿಸಿತು. ಮದೀನದ ಪ್ರತಿನಿಧಿಗಳು ಅವರ ಹೂತುಹಾಕುವಿಕೆಗೆ ಉತ್ತಮ ಏರ್ಪಾಡುಗಳನ್ನು ಮಾಡಿದರು. ಮಯ್ಯಿತ್ತನ್ನು ಸ್ನಾನ ಮಾಡಿಸುವುದು ಮತ್ತು ಇತರ ಕಾರ್ಯಗಳ ನಂತರ ಜನಾಜಾ ನಮಾಜ್ಗಾಗಿ ಸುಮಾರು 500 ಜನರು ಸೇರಿದರು. ಇದು ಒಂದು ದೊಡ್ಡ ಅನುಗ್ರಹವೆಂದು ಪರಿಗಣಿಸಲಾಗುತ್ತದೆ. ಇಮಾಮ್ ನಮಾಜ್ ಮುಗಿಸಿದ ತಕ್ಷಣ ಮದೀನದಲ್ಲಿ ಬಲವಾದ ಗಾಳಿ ಬೀಸತೊಡಗಿತು. ಸತ್ತವರ ಮುಖದಲ್ಲಿದ್ದ ಕಫನ್ ಬಟ್ಟೆ ಗಾಳಿಯಲ್ಲಿ ಹಾರಿತು. ಆಗ ಇಮಾಮ್ ವಿಚಿತ್ರವಾದ ಒಂದು ದೃಶ್ಯವನ್ನು ನೋಡಿದರು. ಒಂದು ಹಾರುವ ಕುದುರೆ ಆಕಾಶದಲ್ಲಿ ಕಾಣಿಸಿಕೊಂಡಿತು ಮತ್ತು ಅದು ಕ್ರಮೇಣ ಜನಾಜಾದ ಹತ್ತಿರಕ್ಕೆ ಬಂದಿತು. ತನಗೆ ಮಾತ್ರ ಈ ಅದ್ಭುತ ಘಟನೆ ಕಾಣುತ್ತಿದೆ ಮತ್ತು ಇತರರು ಇದನ್ನು ತಿಳಿದಿಲ್ಲ ಎಂದು ಯೋಚಿಸಿ ಅವರು ಆಶ್ಚರ್ಯಪಟ್ಟರು. ಹತ್ತಿರಕ್ಕೆ ಬಂದಾಗ ಅದು ಹಕ್ಕಿಯಲ್ಲ, ಬದಲಾಗಿ ಹಾರುವ ಕುದುರೆ ಎಂಬುದು ಸ್ಪಷ್ಟವಾಯಿತು. ಅದು ಮಯ್ಯಿತ್ನ ಹತ್ತಿರ ಬಂದು ನಿಂತಿತು. ಅದು ಮಯ್ಯಿತ್ನ ಮೇಲೆ ತಲೆ ತಗ್ಗಿಸುವಂತೆ ತೋರಿ ನಂತರ ಮುಂದಿನ ಕಾಲುಗಳನ್ನು ಎತ್ತಿ ಜೋರಾಗಿ ಹೇಸರಾಟಿತು.
ಇದನ್ನು ನೋಡಿ ಬಹಳ ಭಾವುಕನಾದ ಇಮಾಮ್, ಸತ್ತವರು ಸತ್ಪುರುಷರಾಗಿದ್ದರೆ ಅವರಿಗೆ ಸ್ವರ್ಗದಲ್ಲಿ ಉನ್ನತ ಸ್ಥಾನ ನೀಡಬೇಕು, ಪಾಪಿಯಾಗಿದ್ದರೆ ಕ್ಷಮಿಸಬೇಕು ಎಂದು ಪ್ರಾರ್ಥಿಸಿದರು. ನಂತರ ಮಯ್ಯಿತನ್ನು ಹೂತು ಹಾಕಲು ತೆಗೆದುಕೊಂಡು ಹೋಗಲು ಅವರು ಸಂಕೇತ ಮಾಡಿದರು. ಜನರು ಅಲ್ಲಾಹು ಅಕ್ಬರ್ ಎಂದು ಕೂಗುತ್ತಾ ಮಯ್ಯಿತನ್ನು ವೇಗವಾಗಿ ಜನ್ನತುಲ್ ಬಕೀಯಿಗೆ ತೆಗೆದುಕೊಂಡು ಹೋದರು.
ಇದು ವಿಶೇಷ ಅನುಗ್ರಹ ಎಂದು ಇಮಾಮ್ಗೆ ಖಚಿತವಾಯಿತು, ಏಕೆಂದರೆ ಆ ಅದ್ಭುತ ದೃಶ್ಯವನ್ನು ಅವರು ಮಾತ್ರ ನೋಡಿದ್ದರು. ಸೌದಿ ಅರೇಬಿಯಾದಲ್ಲಿ CCTV ಕ್ಯಾಮೆರಾಗಳಿರುವುದರಿಂದ ಈ ಘಟನೆ ದಾಖಲಾಯಿತು. ಜನರು ಇದನ್ನು ನೋಡಿ ತಮ್ಮ ಪರಲೋಕ ಜೀವನದ ಬಗ್ಗೆ ಯೋಚಿಸಲು ಸಾಧ್ಯವಾಯಿತು. ಅಲ್ಲಾಹು ನಮಗೂ ಇಂತಹ ಮರಣ ನೀಡಲಿ ಎಂದು, ಕಾರ್ಯಗಳನ್ನು ಸುಲಭಗೊಳಿಸಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ. ಆಮೀನ್. ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ, ವಿಡಿಯೋ ಲೈಕ್ ಮಾಡಿ ಮತ್ತು ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಸುರಕ್ಷಿತರಾಗಿರಿ, ಪೋಷಣೆಗೆ ಯಾರೂ ಇಲ್ಲದವರನ್ನು ನೆನಪಿಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ಅಲ್ಲಾಹ್ ನಿಮ್ಮನ್ನು ಕಾಪಾಡಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.